ನಮಸ್ಕಾರ ಎಲ್ಲರಿಗೂ ಕನ್ನಡತೆ ಅಡುಗೆ ಚಾನಲ್ಗೆ ಸ್ವಾಗತ ಬೋಂಡ ಮಾಡಬೇಕಂದ್ರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ರೀ ಇವತ್ತು ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಮೊಸರು ಸೋಡಾ ಏನೋ ರವೆ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ಮನೆಯಲ್ಲಿರುವ ಸಾಮಗ್ರಿಗಳಿಂದನೇ ಮಾಡ್ತಾಯಿದ್ದೀನಿ ಮತ್ತು ಅತಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ ನೀವು ಹೊರಗಡೆ ಹೋಗಿ ತರುವಂಥದ್ದಂತೂ ಏನೂ ಇಲ್ಲ ಈಗ ಸಾಯಂಕಾಲ ಸ ಜಿಟಿ ಜಿಟಿ ಮಳೆ ಬರೋ ಮುಂದೆ ಈ ರೀತಿ ಸ್ನ್ಯಾಕ್ಸ್ ಇದ್ರಂತೂ ಟೀ ಜೊತೆ ಅದ್ರ ಮಜಾನೇ ಬೇರೆ ರೀ ಬ ತುಂಬಾ ಸಿಂಪಲ್ ಅದ ಮತ್ತು ಫಟಾಫಟ್ನು ಮಾಡ್ಕೋಬೋದು ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋನು ಬರ್ರಿ ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಈ ಮಳೆಗಾಲದಲ್ಲಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಇಲ್ಲಿ ನೋಡಿ ನಾನು ಒಂದು ಕಪ್ ಆಗಷ್ಟ ರೇಷನ್ ಅಕ್ಕಿಯನ್ನು ಒಂದು ಮೂರು ಬಾರಿ ತೊಳೆದ್ಬಿಟ್ಟು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡಿನಿ ನೀವು ಬೆಳಗ್ಗೆನೆ ಮಾಡೋರು ಇದ್ರಂದ್ರೆ ರಾತ್ರಿಯೇ ಅಕ್ಕಿಯನ್ನು ನೆನೆಸ್ಬಿಟ್ಟು ತಗೋರಿ ನೀವು ಯಾವುದೇ ತರದ ಅಕ್ಕಿಯನ್ನಾದ್ರೂ ತೊಗೋಬೋದು ನಡೀತದ ಇಲ್ಲ ಸಾಯಂಕಾಲ ಟೀ ಜೊತೆ ಮಾಡೋರಿದ್ರಿಂದ ಬೆಳಗ್ಗೆ ಎಲ್ಲ ಕೆಲಸ ಮೇಲೆ ನೆನೆಸ್ಬಿಟ್ಟು ತಗೋರಿ ಇಲ್ಲ ನಮ್ಮ ಕಡೆ ಟೈಮೇ ಇಲ್ಲ ಅಂತಂದ್ರೆ ನೀವು ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಎರಡು ಅವರ್ ನೆನೆಸ್ಬಿಟ್ಟು ತಗೋರಿ ನಡೀತದ ಈಗ ಈ ನೀರನ್ನು ತೆಗೆದುಬಿಟ್ಟು ತಗೋತೀನಿ ರೀ ನಾನು ಇದನ್ನು ನೋಡಿ ಈಗ ಈ ನೀರನ್ನು ತೆಗೆದುಬಿಟ್ಟು ಇದನ್ನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕೊಂಡು ಇದನ್ನ ನುಣ್ಣಗೆ ನಾನು ಇದನ್ನು ನೋಡಿ ಇದನ್ನೀಗ ಬಿಟ್ಟು ತಗೊಂಡಿದ್ದೀನಿ ಈಗ ಇದನ್ನ ನಾನು ಹಿಂಗೆ ಬೇರೆ ಪಾತ್ರೆಗೆ ಹಾಕೋತೀನಿ ರೀ ಇದನ್ನ ತುಂಬ ತೆಳುವನಲ್ಲ ಇಷ್ಟನೇ ಮಾಡ್ಕೊಳ್ಳಿ ಅರ್ಧ ಬಾಟ್ಲು ನೀರು ಸಾಕಾಗ್ತದ್ರಿ ನೋಡಿ ನಾನು ನಿಮಗೆ ತೋರಿಸ್ತೀನಿ ಈ ರೀತಿ ಇರಬೇಕು ನೋಡಿರಿ ನೋಡಿ ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಇದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನ ಕುದಿಸ್ಬಿಟ್ಟು ಸಿಪ್ಪೆ ಬಿಟ್ಟು ತಗೊಂಡಿದ್ದೀನಿ ರೀ ಈಗ ಇದನ್ನ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ ನೋಡಿ ಒಂದು ಕಪ್ ಅಕ್ಕಿಗೆ ಎರಡು ಆಲೂಗಡ್ಡೆಯನ್ನ ಹಾಕಿರಿ ಇದಕ್ಕೆ ತುಂಬ ನೀರಲ್ಲ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದ್ನೂ ಈಗ ಫೈನ್ ಪೇಸ್ಟ್ ಮಾಡ್ಕೊತೀನಿ ರೀ ನೋಡಿ ಆಲೂಗಡ್ಡೆಗೆ ತುಂಬ ನೀರನ್ನು ಹಾಕಬೇಡ್ರಿ ನೋಡಿ ಈಗ ಇದನ್ನು ಕರೆಕ್ಟಾಗಿ ರೆಡಿ ಆದರೆ ಈಗ ಇದನ್ನ ಅಕ್ಕಿ ಹಿಟ್ಟಿಗೆ ಸೇರಿಸ್ಬಿಟ್ಟು ಹಾಕೊಂಡ್ರಿ ಒಂದು ಕಪ್ ಅಕ್ಕಿಗೆ ನಾನಿಲ್ಲಿ ಎರಡು ಆಲೂಗಡ್ಡೆನ ಹಾಕಿದ್ದೀನಿ ರೀ ನೋಡಿ ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆ ಆಲೂಗಡ್ಡೆ ಎಲ್ಲ ಅಕ್ಕಿ ಹಿಟ್ಟಿನಲ್ಲಿ ಅದು ಮಿಕ್ಸ್ ಆಗ್ಬೇಕ್ರಿ ಇದನ್ನ ನೀಟಾಗಿ ಹಿಟ್ಟಿನಲ್ಲಿ ಒಂದೇ ಥರ ಆಗಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಕಂಟಿನ್ಯೂ ಆಗಿ ಒಂದೇ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡ್ಕೊಂಡು ಒಂದು ಮೂರು ನಿಮಿಷ ಆಗಷ್ಟು ಮಿಕ್ಸ್ ಮಾಡ್ಕೊತೀನಿ ರೀ ಇಲ್ಲ ರೀ ಸೋಡಾ ಏನೋ ಏನನ್ನೂ ಬಳಸ್ತಾ ಇಲ್ಲ ರೀ ಈ ರೀತಿ ಒಂದೇ ಡೈರೆಕ್ಷನ್ನಲ್ಲಿ ಆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ದ್ರಿಂದ ಏನಾಗ್ತದೆ ಹಿಟ್ಟು ಆಗ್ತದೆ ರೀ ಏನೋ ಫ್ಲಫಿ ಆಗ್ತದ್ತಾರಲ್ಲ ಆ ಥರ ಹಿಟ್ಟು ಏನಾಗ್ಬಿಡ್ತದ್ರಿ ಹಗುರ ಆಗ್ಬಿಡ್ತದೆ ನೋಡಿ ಒಂದು ಎರಡರಿಂದ ಎರಡು ನಿಮಿಷ ಅಂತೂ ಅಷ್ಟರೇ ಮಾಡ್ಕೊರಿ ನೀವು ನಾನೊಂದು ಮೂರು ನಿಮಿಷ ಆಗಷ್ಟು ಮಾಡ್ಕೊಂಡಿದ್ದೀನಿ ನೋಡ್ರಿ ಹಿಟ್ಟೇನಾಗಿರ್ತದ್ರಿ ಫಳ್ಳಾಗ್ತದೆ ಈಗ ಕರೆಕ್ಟಾಗಿ ರೆಡಿ ಆಗಿದ್ರಿ ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ ಅತಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಮಾಡ್ತಾ ಇದ್ದೀನಿ ರೀ ನಾನು ನೋಡಿ ಬೆಳಗ್ಗೆ ಎಲ್ಲ ಕೆಲಸ ಆದ್ಮೇಲೆ ನೆನೆಸ್ಬಿಟ್ಟು ಸಾಯಂಕಾಲ ಟೀ ಜೊತೆನೂ ಮಾಡ್ಕೋಬಹುದು ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಒಂದು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ನಿಮ್ಗೆ ಖಾರ ಇಷ್ಟ ಅಂದ್ರೆ ನೀವು ಇನ್ನೊಂದು ಮೆಣ್ಸಿನ್ಕಾಯಿನೂ ಹಾಕ್ರಿ ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಸ್ಪೂನ್ ಆದಷ್ಟು ಜೀರಿಗೆ ಇಲ್ಲ ನಿಮಗೆ ಈರುಳ್ಳಿ ಇಷ್ಟನಾ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ ಅಥವಾ ಕಾಳು ಮೆಣಸನ್ನು ಸ್ವಲ್ಪ ಕುಟ್ಟಿನೂ ಹಾಕೋಬೋದು ಅದು ಫ್ಲೇವರ್ ಚೆನ್ನಾಗಿ ಬರ್ತದೆ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಮೊದಲೇ ಫಸ್ಟ್ ಏನು ಹೇಳೀನಿ ಕಡಿಮೆ ಸಾಮಗ್ರಿಗಳನ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮ ಬರೀ ನಾನು ಹಸಿಮೆಣಸಿನ್ಕಾಯಿ ಕೊತ್ತಂಬ್ರಿ ಮತ್ತು ಜೀರಿಗೆ ಇಷ್ಟನೇ ಹಾಕ್ಕೊಂಡಿದ್ದೀನಿ ನೋಡ್ರಿ ಇದೇ ರೀತಿಯೇ ಇರಬೇಕು ರೀ ಹಿಟ್ಟು ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಎಣ್ಣೆನೂ ಚೆನ್ನಾಗಿ ಕಾಯ್ದೆ ರೀ ನೋಡಿ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ ಹಿಟ್ಟು ಎಣ್ಣೆಯಲ್ಲಿ ಹಾಕಿದ್ಮೇಲೆ ನೋಡಿರಿ ಅವು ಬೋಂಡ ಎಷ್ಟು ಜಲ್ದಿ ಎಣ್ಣೆಯಲ್ಲಿ ಮೇಲೆ ಬರತ್ತಂದ್ರೆ ಹಿಟ್ಟು ಹೇಳ್ತದ್ರಿ ಚೆನ್ನಾಗಿ ಏನಾಗಿದೆ ಫಳ್ಳ ಆಗಿದೆ ಅಂತ ಹೇಳಿ ನೋಡ್ರಿ ಇವು ಏನಾಗಿರ್ತಾವೆ ಬರೀ ಅಕ್ಕಿ ಹಿಟ್ಟು ಅಷ್ಟೇ ಇರ್ತದಲ್ಲ ಆಲೂಗಡ್ಡೆ ಅಕ್ಕಿ ಹಿಟ್ಟು ಇದರಿಂದ ಒಂದಕ್ಕೊಂದು ಅಂಟು ಈ ರೀತಿ ಏನು ಮಾಡ್ರಿ ನೀವು ತಿರುಗ ಹಾಕ್ಬಿಟ್ಟು ಎಣ್ಣೆಯಲ್ಲೇ ನೀವು ಇದನ್ನ ಬಿಡಿ ಬಿಡಿಸಿ ತಗೋರಿ ಇಲ್ಲ ಸ್ವಲ್ಪ ಹಡಾಗ ಪಾತ್ರೆ ಇರೋದ್ರಲ್ಲಿ ಕರೆದ್ ಬಿಟ್ಟು ತಗೋರಿ ಆ ರೀತಿ ಕಡಾಯಿತ್ತು ಅಂದ್ರೆ ಅವಾಗ ಮಾಡಿರಿ ಬಂದು ಒಂದನ್ನು ಕರಿಯಕ್ಕೆ ಹಾಕಿದ್ಮೇಲೆ ಒಂದು ನಿಮಿಷ ಬಿಟ್ಟು ಅಂದರೆ ಒಂದು ಸ್ವಲ್ಪ ಒಂದು ಟೈಮ್ ತಗೊಂಡು ಅದು ಕರೆದು ಮೇಲ್ಗಡೆ ಬಂದ್ಮೇಲೆ ಅವಾಗ ಇನ್ನೊಂದನ್ನು ಬಿಡ್ರಿ ಆ ರೀತಿ ಮಾಡ್ಕೊರಿ ಅವಾಗ ಅಂಟ್ಕೊಳ್ಳೋದಿಲ್ಲ ನೋಡಿ ಲೈಟಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದು ಬಿಟ್ಟು ರೀ ನೋಡಿ ತುಂಬಾ ಈಸಿ ಅದ್ರಿ ಇದು ನೋಡಿ ಕಲರ್ನು ಎಷ್ಟು ಚೆನ್ನಾಗಿ ಬಂದ್ರೆ ಇನ್ನೊಂದು ಸ್ವಲ್ಪ ಬಿಟ್ಟು ತೊಗೋತೀನಿ ನಾನು ನಿಮಗೆ ನೋಡಿರಿ ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ನೋಡಿರಿ ಇನ್ನೊಂದು ಸ್ವಲ್ಪ ಕರೆದ್ಬಿಟ್ಟನ್ನು ತೊಗೊಂಡಿ ನೋಡಿ ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ ಎಷ್ಟು ಪರ್ಫೆಕ್ಟಾಗಿ ನಿಮಗೆ ನೋಡ್ರೇ ಗೊತ್ತಾಗತ್ತೈತಿ ತುಂಬಾ ಕ್ರಿಸ್ಪಿನೂ ಆಗ್ಯಾವ ಫಲ್ನೂ ಆಗ್ಯಾವ ಇವನ್ ಬಿಸಿ ಬಿಸಿ ಹೀಗೇನೇ ತಿನ್ಬೋದು ರೀ ಎಷ್ಟು ತಿಂದ್ರು ಸಾಲೋದೇ ಇಲ್ಲ ಇನ್ನೂ ತಿನ್ಬೇಕೇ ಅನ್ನಿಸ್ತಿರ್ತದೆ ಅಷ್ಟು ಚೆನ್ನಾಗಿ ಬಂದಿರ್ತಾವೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ ಆಮೇಲೆ ಸೌಂಡ್ಲೇನೆ ಗೊತ್ತಾಗ್ತೈತಿ ಕ್ರಿಸ್ಪಿನ ಗೊತ್ತಾಯ್ತಲ್ಲ ಇಲ್ಲಿ ಸೋಡಾನು ಬಳಸಿಲ್ಲ ಮೊಸರು ಬಳಸಿಲ್ಲ ನೋಡಿರಿ ಎಷ್ಟು ಫಳ್ಳಾಗಿ ಎಷ್ಟು ಚೆನ್ನಾಗಿ ಒಳಗಡೆಯಿಂದ ಸಾಫ್ಟು ಹೊರಗಡೆಯಿಂದ ಕ್ರಿಸ್ಪಿ ಇವನು ಬಿಸಿ ಬಿಸಿ ಹೀಗೇನು ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಈರುಳ್ಳಿ ಟೊಮ್ಯಾಟೊ ಚಟ್ನಿ ಜೊತೆನೂ ತಿನ್ಬೋದು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು ನೋಡಿರಿ ತುಂಬಾ ರೀ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಫಳ್ಳಾಗಿ ಬಂದವ ನೋಡಿರಿ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಅಕ್ಕಿ ಬೋಂಡ ಈಗ ರೆಡಿಯಾಗ್ಯಾವ್ರಿ ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದಿರ್ತಾರೆ ಗಾಳಿ ಬಂದಿರ್ತಾರೆ ಅವ್ರಿಗೂ ಹಸಿವಾಗಿರ್ತದೆ ಮತ್ತು ಟೀ ಜೊತೆ ಏನಾದರೂ ಈ ರೀತಿ ಇತ್ತಂದ್ರೆ ಟೀ ಕಾಫಿ ಜೊತೆ ಅದ್ರ ಮಜನೇ ಬೇರೆ ತುಂಬ ಟೇಸ್ಟಿಯಾಗಿರುವಂಥ ಅಕ್ಕಿ ಬೋಂಡ ಈಗ ರೆಡಿಯಾಗಿವೆ ನೋಡಿ ಈ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ ಅದ್ರ ಜೊತೆ ತುಂಬಾ ಟೇಸ್ಟ್ ಅದು ನಿಮಗೆ ಯಾವ ಚಟ್ನಿ ಇಷ್ಟನೋ ಅದ್ರ ಜೊತೆ ಮಾಡ್ಕೊಳ್ರಿ ನೀವು ಈ ಅಕ್ಕಿ ಬೋಂಡ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂದಿತ್ತದು ನನಗೆ ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನೀವು ಏನಾದರೂ ಸಲಹೆಗಳನ್ನು ಕಡೋರಿದ್ರಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಇನ್ನೊಮ್ಮೆ ಧನ್ಯವಾದಗಳು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ